Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ನಾನು ಇವಾಗ ಒಂದು ವಾರ ಆಯಿತು ವಿಡಿಯೋ ಹಾಕೋಕ್ಕಾಗಲಿಲ್ಲ. ಇಲ್ಲಿ ಅತ್ತೆ ಮನೆಗೆ ಬಂದಾದಮೇಲೆ ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಟ ಇತ್ತು, ಹಾಗಾಗಿ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಇವಾಗ ಹಾಕ್ತಾಯಿದ್ದೀನಿ ನೋಡಿ. ನನ್ನ ಮಗಳು ಎದ್ದಿದ್ದಾಳೆ, ಎದ್ದು ಆಟ ಆಡ್ತಾ ಇದ್ದಾಳೆ ನೋಡಿ. ಮಂಡಿಗಾಲಲ್ಲಿ ಹೋಗೋಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ, ಅಂಬಿಗಾಲಲ್ಲಿ ಹೋಗೋಕ್ಕೆ. ನೋಡಿ, ನನಗೆ ಆಶ್ಚರ್ಯ ಆಗುತ್ತೆ ಇಷ್ಟು ಬೇಗ ಹೊಂಟ್ಲ ಇವಳು ಅಂತ. ನೋಡಿ, ನನ್ನ ಮಗನೂ ಅವಳನ್ನು ಆಟ ಆಡಿಸ್ತಾ ಇದ್ದ. ನಾನು ಇವಾಗ ಅವಳು ಎದ್ಲು, ಅದಕ್ಕೆ ಇವಾಗ ವಿಡಿಯೋ ಹಾಕಬೇಕು ಅಂತ ನಿನ್ನೆನೇ ಒಬ್ಬರು ಸಾವಿತ್ರಿ ಸಿಸ್ಟ್ರ್ ಕಮೆಂಟ್ ಮಾಡಿದರು, ಯೂಟ್ಯೂಬಲ್ಲಿ ಜಗಳ ಆಗ್ತಾಯಿದೆ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ತಾಯಿದ್ರು. ಅದಕ್ಕೆ ನಾನು ಮಾಡೋಕ್ಕಾಗಿರಲಿಲ್ಲ, ವಿಡಿಯೋನ ಹಾಕಬೇಕು ಹಾಕಬೇಕು ಅಂದ್ಕೊಂಡೆ. ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನು ಇಬ್ಬರು ವಿಡಿಯೋನೂ ನೋಡ್ತಾಯಿದ್ದೆ. ಆ ಅಕ್ಕನ ವಿಡಿಯೋನೂ ನೋಡ್ತಿದ್ದೆ, ಈ ಅಕ್ಕನ ವಿಡಿಯೋನೂ ನೋಡ್ತಿದ್ದೆ. ಇವ್ರಿಗೂ ಸಬ್ಸ್ಕ್ರೈಬ್ ಆಗಿದ್ದೀನಿ, ಅವ್ರಿಗೂ ಸಬ್ಸ್ಕ್ರೈಬ್ ಆಗಿದ್ದೀನಿ. ಅವರು ಹಾಕೋ ಡೈಲಿ ವಿಡಿಯೋನೂ ನೋಡ್ತಿದ್ದೆ, ಇವ್ರು ಹಾಕೋ ಡೈಲಿ ವಿಡಿಯೋನೂ ನೋಡ್ತಿದ್ದೆ. ಇವರು ನೋಡಿ ನನಗೆ ಅನ್ನಿಸ್ತು ಇಬ್ಬರು ಚೆನ್ನಾಗಿ ವಿಡಿಯೋ ಮಾಡ್ತಾಯಿದ್ದಾರೆ ಹಾಗೆ ಅಂತ ಇಬ್ರದ್ದು ನೋಡ್ತಾಯಿದ್ದೆ ನಾನು. ಈಕೆ ಅಕ್ಕ ಸೀರೆ ತೊಗೊಂಡು ಅದು ಲೆಂತ್ ಕಡಿಮೆ ಇದೆ, ಅದನ್ನು ನೋಡಿದ್ದೀನಿ ನಾನು ವಿಡಿಯೋನ ನೋಡಿ. ಲೆಂತ್ ಕಡಿಮೆ ಇದೆ, ಇದು ರಿಟರ್ನ್ ಮಾಡ್ತೀವಿ ಹಾಗೆ ಹೀಗೆ ಅಂತ ಈ ಅಕ್ಕ ಅಂದ್ರಂತೆ. ನಾನು ವಿಡಿಯೋ ನೋಡ್ತಾ ಇದ್ದೆ ಅದನ್ನೇ. ಅವರು ಇಲ್ಲ, 1000 ರೂಪಾಯಿಗೆ ಇಷ್ಟೆಲ್ಲ ಇದನ್ನು ಮಾಡಬೇಕಾ ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ಬಡವ್ರಿಗೆ ಎಲ್ಲರಿಗೆ ಮಿಡಲ್ ಕ್ಲಾಸ್ ಅಂದರೆ ಒಂದೊಂದು ರೂಪಾಯಿನೂ ಒಂದೊಂದು ರೂಪಾಯಿಗೂ ಕಷ್ಟ ಆಗಿರುತ್ತೆ. ಆದರೆ ಆ ಥರ ಅನ್ನಬಾರ್ದಿತ್ತು. ಏನೋ ಇದ್ದವ್ರಿಗೆ ಏನೋ ಅನಿಸಲ್ಲ ಅದು ರೊಕ್ಕದ ಬೆಲೆ. ನಮ್ಗೆ ಇಲ್ದವ್ರಿಗೆ, ಮಿಡಲ್ ಕ್ಲಾಸ್ ಅವ್ರಿಗೆ ತುಂಬಾ ಕಷ್ಟ ಒಂದೊಂದು ರೂಪಾಯಿಗೂ ಬಡ್ದಾಡೋದು. ಹಾಗಾಗಿ ಆ ಥರ ಅನ್ನಬಾರ್ದಿತ್ತು. ಹೀಗೆ ಇಷ್ಟಕ್ಕೆ ಮುಗಿಸಿದ್ರೆಲ್ಲ ಚೆನ್ನಾಗಾಗುತ್ತೆ. ಇನ್ನೂ ಮುಂದುವರ್ಸಂಗೆ ಕಾಣ್ತಾರೆ ಅವರು, ಮುಂದುವರಿಸ್ಬಹುದು. ಅವ್ರು ನೋಡಿದರೆ ಮುಂದುವರ್ಸೋ ಹಾಗೆ ಕಾಣ್ತಾರೆ. ಇಷ್ಟಕ್ಕೆ ಮುಗಿದ್ಬಿಟ್ರೆ ಮತ್ತೆ ಯೂಟ್ಯೂಬಲ್ಲಿ ನೋಡಪ್ಪ ಹೆಣ್ಮಕ್ಳು ಜಗಳ ಇಲ್ಲಿ ಸ್ಟಾರ್ಟ್ ಆಯಿತು ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಇದರಲ್ಲೂ ಮತ್ತೆ ಏನಾಗುತ್ತೆ ಏನೋ ಅಂತ ಗೊತ್ತಿಲ್ಲ. ನಾನು ಇಬ್ಬರದ್ದು ವಿಡಿಯೋನೂ ನೋಡ್ತಾಯಿದ್ದೀನಿ, ಡೈಲಿ ನೋಡ್ತಾಯಿದ್ದೀನಿ. ಏನಾಗುತ್ತೋ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ನನ್ನ ಮಗಳು ಅವಳ ನನ್ನ ಜೊತೆಗೆ ಆಟ ಆಡ್ತಾ ಇದ್ದಾಳೆ. ಇಬ್ಬರು ಜಗಳ ಏನೇನಾಗುತ್ತೋ ಏನೋ ಅಂತ ಗೊತ್ತಿಲ್ಲ, ನೋಡೋಣ. ಡೈಲಿ ನೋಡ್ತಾ ಇದ್ದೀನಿ ನಾನು ವಿಡಿಯೋನ, ನೋಡೋಣ ಏನಾಗುತ್ತೆ ಅಂತ. ಜಗಳ ಇಷ್ಟಿಗೆ ಮುಗಿದ್ರೆ ಎಲ್ಲ, ಅವ್ರ ಮನೆಯಲ್ಲೂ ಚಿಕ್ಕ ಮಕ್ಕಳಿದ್ದಾರೆ, ಇವ್ರ ಮನೆಯಲ್ಲೂ ಚಿಕ್ಕ ಮಕ್ಕಳಿದ್ದಾರೆ. ಆ ಥರ ಎಲ್ಲ ಜಗಳ ಮಾಡಿಕೊಂಡು ಶಾಪ ಅದೆಲ್ಲ ಹಾಕಬಾರ್ದು ಫ್ರೆಂಡ್ಸ್. ಯಾರದೇ ಆಯಿತು ಏನೋ ಆಯಿತು, ಒಂದು ಮಾತು ಬರುತ್ತೆ ಹೋಗುತ್ತೆ. ಜಗಳ ಅಂದಮೇಲೆ ಸಿಟ್ಟಿನಲ್ಲಿ ಅವರು ಒಂದು ಮಾತು ಮಾತಾಡಿರ್ತಾರೆ, ಇವರು ಮಾತಾಡಿರ್ತಾರೆ. ಹಾಗಂತ ಮಕ್ಕಳ ಮೇಲೆ ದ್ವೇಷ ಮಾಡೋದು ತಪ್ಪಾಗುತ್ತೆ. ಎಲ್ಲ ಮಕ್ಕಳು ಒಂದೇ, ಮಕ್ಕಳ ಮೇಲೆ ದ್ವೇಷ ಯಾವತ್ತೂ ಮಾಡಬಾರ್ದಿತ್ತು. ಅವರು ಮಾಡಬಾರ್ದು, ಇವರು ಮಾಡಬಾರ್ದು. ಅವರು ಹೇಳಿದ್ದಾರೆ ಮಾಡಬಾರ್ದಿತ್ತು ದ್ವೇಷನ ಮಕ್ಕಳ ಮೇಲೆ.
ಮಕ್ಕಳ ಮೇಲೆ ಯಾವತ್ತೂ ದ್ವೇಷ ಮಾಡಬಾರ್ದು ಫ್ರೆಂಡ್ಸ್, ಅವರು ದೇವ್ರು ಇದ್ದಾಗೆ. ಹಾಗಾಗಿ ನನಗೆ ಅದೇ ಸ್ವಲ್ಪ ಬೇಜಾರಾಯಿತು, ಮಕ್ಕಳ ಮೇಲೆಲ್ಲ ಶಾಪ ಹಾಕ್ತಾ ಇದ್ದಾರಲ್ಲಪ್ಪ ಅಂತ. ಮಕ್ಕಳ ಮೇಲೆ ಯಾವತ್ತೂ ಶಾಪ ಹಾಕಬಾರ್ದು ಫ್ರೆಂಡ್ಸ್. ನಮ್ಮ ಮಧ್ಯೆ ನೂರು ಬರುತ್ತೆ, ನೂರು ಹೋಗುತ್ತೆ, ದೊಡ್ಡ ದೊಡ್ಡವ್ರ ಮಧ್ಯೆನೇ ಮುಗಿದು ಬಿಡಬೇಕು ಅದೆಲ್ಲ. ಹಾಗಂತ ಹೇಳಿ ಮಕ್ಕಳ ಮೇಲೆ ದ್ವೇಷ ಮಾಡೋದು ತಪ್ಪಾಗುತ್ತೆ. ಯಾವತ್ತೂ ಅವಕ್ಕೇನು ಮಾಡಿರ್ತವೆ ಪಾಪ, ಅವರೆಲ್ಲ ಹಾಳಾಗೋಗಲಿ ಹಾಗೆ ಹೀಗೆ ಯಾವತ್ತೂ ಅನ್ನಬಾರ್ದು, ಮಕ್ಕಳ ಮೇಲೆ ಯಾವತ್ತೂ ಅನ್ನಬಾರ್ದು. ನನಗೆ ಅದೇ ಸ್ವಲ್ಪ ಬೇಜಾರಾಯಿತು, ದೊಡ್ಡ ದೊಡ್ಡವ್ರ ಮಧ್ಯೆ ಜಗಳ ಆಗಿ ಸಣ್ಣ ಮಕ್ಕಳ ಮೇಲೆ ಬಂತಲ್ಲಪ್ಪ ಅಂತ ಅಂದ್ಕೊಂಡೆ. ನೋಡಿ ಫ್ರೆಂಡ್ಸ್, ನೋಡೋಣ ಏನಾಗುತ್ತೆ ಅಂತ. ನಮ್ಮ ಎತ್ತು ಇವತ್ತು ಹೊಂಟಿದ್ವು, ಮಾರಕ್ಕೆ ಕೊಟ್ವಿ ನಾವು. ಅವು ಏನೋ ತುಂಬ ಹಾಯ್ತಾಯಿದ್ವು, ಹಾಗಾಗಿ ನಮ್ಮ ಮೈದ್ನವರೆಲ್ಲ ಇದನ್ನು ಮಾಡ್ತಾಯಿದ್ರು. ನೋಡಿ ನನ್ನ ಮಗಳು ಮುಂದಕ್ಕೆ ಹೋಗ್ತಾ ಇದ್ದಾಳೆ, ನಮ್ಮ ಮನೆಯೆಲ್ಲ ಓಡಾಡ್ತಾ ಇದ್ದಾಳೆ ಇವಾಗ. ನೋಡಿ ಹೊಟ್ಟೆಲೆಲ್ಲ ಸರಿದಾಡ್ತಾ ಇದ್ದಾಳೆ, ಅಂಬಿಗಲ್ಲೇ ಟ್ರೈ ಮಾಡ್ತಾ ಇದ್ದಾಳೆ ನೋಡಿ. ನನಗೇನೋ ಮಕ್ಕಳಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ಹಾಗಾಗಿ ನಾನು ಅವ್ರು ನೋಡ್ತಾ ಇದ್ದೆ ವಿಡಿಯೋ ನೋಡಿ, ನನಗೆ ಅವರು ಶಾಪ ಹಾಕ್ತಾಯಿದ್ರು, ಇವರು ಶಾಪ ಹಾಕ್ತಾಯಿದ್ರು. ನನಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಪುಟಾಣಿ ಇದ್ದಾವೆ, ಅದರಲ್ಲಿ ದ್ವೇಷ ಹಾಕೋದು ತಪ್ಪಾಗುತ್ತೆ. ಯಾರ ಮೇಲೆ ಮಾಡಿದರೂ ದ್ವೇಷ ಮಕ್ಕಳ ಮೇಲೆ ಯಾವತ್ತೂ ಮಾಡಬಾರ್ದು ಫ್ರೆಂಡ್ಸ್. ಅವರವರು ಹೊಡೆದಾಡಲಿ ಬಡ್ದಾಡಲಿ, ದೊಡ್ಡವ್ರ ಬಗ್ಗೆ ಏನೂ ಅನಿಸಲ್ಲ ಅದು. ಮಕ್ಕಳು ಸಣ್ಣ ಮಕ್ಕಳ ಮೇಲೆ ಶಾಪ ಹಾಕೋದು, ಅವು ಇನ್ನೂ ಭಾಳ ಬದುಕಬೇಕಾಗಿರೋವು. ಹಾಗಾಗಿ ಯಾವತ್ತೂ ಶಾಪ ಹಾಕಬಾರ್ದು ಮಕ್ಕಳ ಮೇಲೆ. ಅವರು ಹಾಕಬಾರ್ದಾಗಿತ್ತು, ಇವರು ಹಾಕಬಾರ್ದಿತ್ತು. ಅದು ಏನೇನಾಯಿತೋ ಏನೋ ಗೊತ್ತಿಲ್ಲ. ನೋಡೋಣ ಫ್ರೆಂಡ್ಸ್, ಇನ್ನೂ ಏನೇನಾಗುತ್ತೆ ಮುಂದೆ ಅಂತ. ನಾನು ಈ ವಿಡಿಯೋ ಹಾಕಬೇಕು ಹಾಕಬೇಕು ಅಂದ್ಕೊಂಡಿದ್ದೆ. ನನಗೆ ತುಂಬಾ ಬೇಜಾರಾಗಿಬಿಡ್ತು ಮಕ್ಕಳ ಬಗ್ಗೆ ಶಾಪ ಹಾಕೋದು ಅದನ್ನು ಮಾಡ್ತಾಯಿದ್ರಲ್ಲ. ಯಾವತ್ತೂ ಹಿರಿಯರಿಗೆ ಗೌರವ ಕೊಡಬೇಕು, ಮತ್ತು ಮಕ್ಕಳಿಗೆ ಯಾವತ್ತೂ ಶಾಪ ಹಾಕೋದು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ನಾವು. ಹಾಗಂತ ಇವ್ರು ದೊಡ್ಡ ದೊಡ್ಡವ್ರ ಮಧ್ಯೆ ಎಲ್ಲ ಮಕ್ಕಳನ್ನ ಯಾವತ್ತೂ ತರಬಾರ್ದು ಫ್ರೆಂಡ್ಸ್. ನಮ್ಗೆ ಅದೇ ಒಂದು ಸ್ವಲ್ಪ ಬೇಜಾರಾಯಿತು, ಏನಪ್ಪ ಇದು ಮಕ್ಕಳ ಬಗ್ಗೆ ಎಲ್ಲ ಇದು ಮಾಡ್ತಾಯಿದ್ದಾರೆ ಅಂತ. ಅವರು ಮಕ್ಕಳ ಬಗ್ಗೆ ಶಾಪ ಹಾಕಬಾರ್ದಾಗಿತ್ತು. ನೋಡೋಣ, ಇದು ಏನೋ ಕೇಸ್ ಆಗಿದೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನೇನಾಗುತ್ತೆ ಅಂತ. ಸಣ್ಣ ಮಕ್ಕಳು ಅವರು, ಇವರು ಬ್ಯಾಡ್ ಕಮೆಂಟ್ ಹಾಕೋರಿಗೂ ಇವಾಗ ಎದ್ಲುಗಟ್ಟ ಬಂತು ಅಂತ ಅನಿಸುತ್ತೆ ನೋಡಿ ಫ್ರೆಂಡ್ಸ್. ಅವರು ಸುಮ್ಮನೆ ಕುಂತು ಖಾಲಿ ಕೂತ್ಕೊಂಡು ವಿಡಿಯೋ ಅದು ಇದು ಹಾಕಿ ಹಂಗೆ ಹೀಗೆ ಅಂತ ಮಾಡ್ತಾಯಿದ್ರು. ಅವ್ರಿಗೂ ಇವಾಗ ಏನೇನಾಗುತ್ತೋ ಅಂತ ನೋಡೋಣ. ಒಂದೊಂದು ವಿಡಿಯೋ ಹಾಕೋಕ್ಕೂ ಒಂದೊಂದು ಕಮೆಂಟ್ ಹಾಕೋಕ್ಕೂ ಇನ್ನು ಮುಂದೆ ಅವರು ಯೋಚನೆ ಮಾಡಿ ಹಾಕಬೇಕು, ಹಾಗಾಗಿದೆ ಈಗ ಯೂಟ್ಯೂಬಲ್ಲಿ. ನೋಡೋಣ ಏನೇನಾಗುತ್ತೆ ಅಂತ ನಾವು ಕಾಯ್ತಾ ಇದ್ದೀವಿ. ಎಲ್ಲಿಗೆ ಮುಗಿದ್ಬಿಟ್ರೆ ಎಲ್ಲ ಚೆನ್ನಾಗಾಗುತ್ತೆ. ಇಲ್ಲಿಗೆ ಮುಗಿದ್ರೆ ಎಲ್ಲ ಚೆನ್ನಾಗಾಗುತ್ತೆ, ಆದರೆ ಮುಗಿಯುವಾಗ ಕಾಣಿಸ್ತಾ ಇಲ್ಲ ಇದು. ಅವರು ಓಡಾಡೋದು ಇವರು ಓಡಾಡೋದು, ಕೇಸು ಕೋರ್ಟು ಅಂತ ಆದರೆ ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಆ ಥರ ಎಲ್ಲ ಮಾಡಬಾರ್ದಾಗಿತ್ತು, ಮಾಡ್ತಾಯಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಇಲ್ಲಿಗೆ ನಾ ದೇವರಲ್ಲಿ ಬೇಡ್ಕೊತೀನಿ, ಇಲ್ಲಿಗೆ ಎಂಡಾದರೆ ಸಾಕಪ್ಪ ಅಂತ. ನೋಡೋಣ ಏನಾಗುತ್ತೆ. ಪಾಪ ಅವ್ರ ಮನೇಲಿ ಚಿಕ್ಕ ಮಕ್ಕಳಿದ್ದಾರಲ್ವ, ಅದಕ್ಕೆ ನೋಡೋಣ ಏನೇನಾಗುತ್ತೆ ಅಂತ.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಈ ಥರ ಆಟ ಆಡ್ತಾ ಇದ್ದಾಳೆ ಇವಾಗ. ಇದ್ರ ಬಗ್ಗೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾ ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ. ನೋಡಿ, ನನ್ನ ಮಗಳು ಯಾವ ಥರ ಆಟ ಆಡ್ತಾ ಇದ್ದಾಳೆ, ಕುತ್ಕೊತಿದ್ದಾಳೆ ಇವಾಗ. ಅವಳು ಕುತ್ಕೊಂಡು ಅವ್ರ ಅಣ್ಣನ ಜೊತೆಗೆ ಆಟ ಆಡೋಕ್ಕೆ ಹೋಗ್ತಾ ಇದ್ದಾಳೆ. ಅವನು ಆಟಿಕೆ ಸಾಮಾನು ಅದೆಲ್ಲ ಕಸ್ಕೊತಾ ಇದ್ದಾಳೆ. ಎಲ್ರಿಗೂ ಬಾಯ್. ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಇದ್ದವ್ರಿಗೆ ಎಲ್ಲರಿಗೂ 1 ರೂಪಾಯಿಗೂ ತುಂಬಾ ಕಷ್ಟ ಇರುತ್ತೆ ಫ್ರೆಂಡ್ಸ್. 1 ರೂಪಾಯಿನ ಯಾವತ್ತೂ ಕೀಳಾಗಿ ನೋಡಬಾರ್ದು ನಾವು. ಅದೇ ಒಂದೊಂದು ರೂಪಾಯಿ ಯಾವಾಗ ಗೊತ್ತಾಗುತ್ತೆ ಅದ್ರ ಬೆಲೆ ಅಂದರೆ, ನಮಗೆ ಹಾಸ್ಪಿಟ್ಲಲ್ಲಿ ಉಣ್ಣಕ್ಕೆ ಗತಿ ಇಲ್ದಾಗ ಅದ್ರ ರೂಪಾಯಿ 1 ರೂಪಾಯಿನೂ ಗೊತ್ತಾಗುತ್ತೆ. ಈ ಬಡವ್ರು ನಮ್ಮಂಥ ಮಿಡ್ಲ್ ಕ್ಲಾಸ್ ಅವ್ರಿಗೆ ಅವಾಗವಾಗ ತಿಳಿತಾನೆ ಇರುತ್ತೆ ರೊಕ್ಕದ ಬೆಲೆ ಹೇಗೆ ಏನು ಅಂತ. ನಾವು 1 ರೂಪಾಯಿನೂ ಬಳ್ಸೋಕೆ ಹಿಂದೆ ಮುಂದೆ ನೋಡ್ತಾ ಇರ್ತೀವಿ. ಹಾಗಾಗಿ ನಾವು ರೊಕ್ಕದ ಬಗ್ಗೆ ಯಾವತ್ತೂ ಕೀಳಾಗಿ ಮಾತಾಡಬಾರ್ದು. ಅದು ಇದ್ರೇ ಜೀವನ, ಜೀವನ ಅದು ಇಲ್ಲ ಅಂದರೆ ಯಾವತ್ತೂ ಜೀವನ ಇರಲ್ಲ. ಕೀಳಾಗಿ ನೋಡಿಬಿಡ್ತಾರೆ ದುಡ್ಡಿಲ್ಲ ಅಂದರೆ. ಹಾಗಂತ 1 ರೂಪಾಯಿನೂ ಬಳಸಿ ಎಲ್ಲ ಹಾಳು ಮಾಡೋಕ್ಕೆ ನಮ್ಗೆ ಇಷ್ಟ ಇರಲ್ಲ. ಒಂದೊಂದು ರೂಪಾಯಿನೂ ಖರ್ಚು ಮಾಡಬೇಕಂದ್ರೆ ತುಂಬಾ ಕಷ್ಟಪಡ್ತಾ ಇರ್ತೀವಿ ನಾವು. ಅದು 1 ರೂಪಾಯಿಗಾಗಿಯೇ ಬಡಿದಾಡ್ತಾ ಇರ್ತೀವಿ. ಇವಾಗ ನೋಡಿ, ಯೂಟ್ಯೂಬಲ್ಲಿ ಮಾಡ್ಬೇಕಂದು ಯೂಟ್ಯೂಬ್ ಮಾಡೋರು ಬಂದವ್ರಿಗೆ ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ತೊಂದರೆ ಇರುತ್ತೆ ಪಾಪ ಅವರಿಗೆ, ಅದನ್ನೆಲ್ಲ ಸಾಲ್ವ್ ಮಾಡ್ಕೋಬೇಕಂತಲೇ ಯೂಟ್ಯೂಬ್ ಚಾನಲ್ಗೆ ಅಂತ ಬಂದಿರ್ತಾರೆ. ಏನೋ ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ ಅಂತ. ಅದರಲ್ಲಿ ಈ ಥರ ಜಗಳ ಮಾಡಿಕೊಂಡು ಅದನ್ನು ಹಾಳು ಮಾಡಿಕೊಂಡು ಎಲ್ಲ ಸುಮ್ಮನೆ ರಿಸ್ಕ್ ಯಾಕೆ? ಸುಮ್ಮನೆ ಇವಾಗ ಇಷ್ಟಿಗೆ ಮುಗಿಸ್ಬಿಟ್ರೆ ಎಲ್ಲ ಚಲೋ ಆಗುತ್ತೆ. ನೋಡೋಣ ಫ್ರೆಂಡ್ಸ್, ಏನೇನಾಗುತ್ತೆ ಏನು ಅಂತ. ಮತ್ತು ಏನೇನಾಗುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ, ನೋಡೋಣ. ನೀವು ಕಾಯ್ತಾ ಇರಿ, ನೋಡೋಣ ಏನಾಗುತ್ತೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಮಗಳು ಯಾವ ಥರ ಮಾಡ್ತಾ ಇದ್ದಾಳೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ನಾ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ. ನೋಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಫ್ರೆಂಡ್ಸ್ ಕಮೆಂಟಲ್ಲಿ. ಎಲ್ರಿಗೂ ಬಾಯ್.